ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೇಸ್ ಫೈಲ್ ಸಮೇತ ಬಂದು ಸಿಐಡಿ ಅಧಿಕಾರಿಗಳು ಮಾಹಿತಿ ಕಲೆ ಹಾಕಿದ್ದಾರೆ. ಕೆಲ ಕಾಲ ಸ್ಟೇಡಿಯಂ ಕಚೇರಿಯಲ್ಲೇ ಮಾಹಿತಿ ಸಂಗ್ರಹಿಸಿದ್ದಾರೆ. ಘಟನೆಗೆ ಸಂಬಂಧಪಟ್ಟ ಕೆಲವೊಂದಷ್ಟು ಮಾಹಿತಿಗಳನ್ನ ಪಡೆದುಕೊಂಡು ವಾಪಸ್ ಆಗಿದ್ದಾರೆ. ಸಿಐಡಿ ಅಧಿಕಾರಿಗಳು ನಿನ್ನೆ ರಾತ್ರಿಯಿಂದ ಕೂಡ ಮಾಹಿತಿ ಕಲೆ ಹಾಕ್ತಾ ಇದ್ರು. ನಿನ್ನೆ ರಾತ್ರಿಯಿಂದ ಕೂಡ ಈ ಕೇಸಿಗೆ ಸಂಬಂಧಪಟ್ಟಂತೆ ಫೈಲ್ಗಳ ಪರಿಶೀಲನೆ ಆಗ್ತಾ ಇತ್ತು. ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂಗೆ ನೇರವಾಗಿ ಭೇಟಿ ಕೊಟ್ಟು ಅಲ್ಲಿ ಒಂದಷ್ಟು ಮಾಹಿತಿ ಪಡ್ಕೊಂಡು ಹೋಗಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಟ್ಟು ಹನ್ನೊಂದು ಮಂದಿ ಸಾವನ್ನಪ್ಪಿದ್ದು, ಕಾಲ್ತುಳಿತದಲ್ಲಿ ಗಾಯಗೊಂಡು ಉಸಿರಾಟದ ತೊಂದರೆಯಿಂದಾಗಿ ಒಟ್ಟು ಹನ್ನೊಂದು ಮಂದಿ ಸಾವನ್ನಪ್ಪಿದ್ದು, ಈ ಕೇಸ್ನ ಫೈಲ್ಗಳಿಗಾಗಲೇ ಸಿಐಡಿ ಅಧಿಕಾರಿಗಳಿಗೆ ವರ್ಗಾವಣೆಗೊಂಡಿದೆ. ಫೈಲ್ನಲ್ಲಿರುವಂಥ ಮಾಹಿತಿಯನ್ನ ಓದ್ಕೊಂಡಿದ್ದಾರೆ. ಜೊತೆಗೆ ಅದಕ್ಕೆ ಪೂರಕವಾದಂಥ ಮಾಹಿತಿ ಸಾಕ್ಷ್ಯಗಳನ್ನು ಕಲಹ ಕಲೆ ಹಾಕೋದಕ್ಕೆ ಅಂತ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಸಿಐಡಿ ಅಧಿಕಾರಿಗಳ ತಂಡ ಬಂದಿತ್ತು. ಈಗ ಮತ್ತೊಂದು ತಂಡ ಬಂದು ಮತ್ತಷ್ಟು ಮಾಹಿತಿಗಳನ್ನ ಕಲೆ ಹಾಕೊಂಡು ವಾಪಸ್ ಹೋಗಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇರುವಂತ ಸ್ಟ್ಯಾಂಡ್ಗಳು, ಗೇಟ್ಗಳು, ಜೊತೆಗೆ ಕಾಲ್ತುಳಿತ ಆದಂಥ ಗೇಟ್ಗಳು ಅಲ್ಲೆಲ್ಲಾ ಕಡೆ ಕೂಡ ಪರಿಶೀಲನೆ ಮಾಡಿದ್ದಾರೆ, ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಎಷ್ಟು ಜನ ಬಂದಿದ್ರು, ಅಲ್ಲಿ ಕಾಲ್ತುಳಿತದಲ್ಲಿ ಎಷ್ಟು ಮಂದಿ ಗಾಯಗೊಂಡಿದ್ದು, ಸಾವನ್ನಪ್ಪಿರೋದು ಹನ್ನೊಂದು ಮಂದಿ. ಜೊತೆಗೆ ಅಲ್ಲಿ ಪೊಲೀಸರ ನಿಯೋಜನೆ ಅಂತ ಬಂದಾಗ ಯಾವ್ಯಾವ ಗೇಟ್ನಲ್ಲಿ ಎಷ್ಟೆಷ್ಟು ಜನ ಇದ್ರು, ಏಕಾಏಕಿಯಾಗಿ ಕಾಲ್ತುಳಿತ ಆಗೋದಕ್ಕೆ ಕಾರಣ ಏನು, ಯಾಕೆ ಗೇಟ್ ಓಪನ್ ಮಾಡಲಿಲ್ಲ, ಸರಿಯಾದಂಥ ಭದ್ರತೆ ಇರಲಿಲ್ವಾ, ಪೂರ್ವ ತಯಾರಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸರಿಯಾಗಿ ನೀವು ಪೂರ್ವ ತಯಾರಿ ಮಾಡ್ಕೊಳ್ದೇನೆ ವಿತೌಟ್ ಪ್ಲಾನಿಂಗ್ ಎರಡೆರಡು ಕಡೆ ಕಾರ್ಯಕ್ರಮ ಮಾಡಿದ್ದು ತಪ್ಪು ಅಂತೇಳಿ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಈಗ ಸಿಐಡಿ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ಈಗ ಮಾಹಿತಿ ಕಲೆ ಹಾಕೊಂಡು ವಾಪಸ್ ಹೋಗಿದ್ದಾರೆ. ತನಿಖೆ ವೇಗ ಪಡೆದುಕೊಂಡಿದೆ. ksca ಕಚೇರಿಗೆ ಮತ್ತೊಂದು ಸಿಐಡಿ ತಂಡ ಭೇಟಿ ಕೊಟ್ಟಿದೆ. ಅಲ್ಲಿನ ಅಧಿಕಾರಿಗಳನ್ನ ಮಾತನಾಡಿಸಿದ್ದಾರೆ. ಈಗಾಗಲೇ ksca ಖಜಾಂಚಿ ಹಾಗೂ ಅಧ್ಯಕ್ಷ ಇಬ್ರು ಕೂಡ ರಾಜೀನಾಮೆ ಕೊಟ್ಟಿದ್ರು. ಬಟ್ ಇವ್ರು ರಾಜೀನಾಮೆ ಕೊಟ್ಟು ಇವರ ಸ್ಥಾನಕ್ಕೆ ಬೇರೆಯವ್ರು ಬಂದ್ರೆ ತನಿಖೆಗೆ ಸಹಕಾರ ಸರಿಯಾಗಿ ಸಿಗಲ್ಲ, ಮಾಹಿತಿ ಸಿಗಲ್ಲ ಅನ್ನುವಂಥ ಕಾರಣಕ್ಕೆ ಹೈಕೋರ್ಟ್ ಒಂದು ಆದೇಶವನ್ನ ಕೊಟ್ಟಿದೆ. ಸದ್ಯ ಯಾರು ರಾಜೀನಾಮೆ ಕೊಡೋದು ಬೇಡ, ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿದ್ದೀರೋ ಅಲ್ಲೇ ಇರಿ, ಸಿಐಡಿ ಅಧಿಕಾರಿಗಳು ನಡೆಸ್ತಾ ಇರುವಂಥ ತನಿಖೆಗೆ ಸಹಕಾರವನ್ನ ಕೊಡಿ ಅಂತ ಹೇಳಲಾಗಿದೆ. ಹಾಗಾಗಿ ಅಲ್ಲಿರುವಂಥ ಅಧಿಕಾರಿಗಳೆಲ್ಲರೂ ಕೂಡ ತನಿಖೆಗೆ ಸಹಕಾರ ಕೊಡಲೇಬೇಕು. ಈ ಕಾಲ್ ತುಳಿತ ಆಗೋದಕ್ಕೆ ನೋಡಿ, ಕೆ ಎಸ್ ಸಿ ಎಗೆ ಬಂದು ಒಂದು ತಂಡ ಮಾಹಿತಿಯನ್ನ ಕಲೆ ಹಾಕೊಂಡು ಹೋಗ್ತಾ ಇರುವಂಥ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಬಂದಾಗ ಮ್ಯಾಚ್ಗೆ, ಸೆಲೆಬ್ರೇಷನ್ಗೆ ಸಾಕ್ಷಿ ಆಗಬೇಕಾಗಿತ್ತು. ಆದರೆ ಬಹಳ ಘೋರ ದುರಂತವೇ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದೋಯ್ತು. ಗೇಟ್ ನಂಬರ್ ಎರಡು, ಎರಡು ಎ, ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತು ಇಲ್ಲೆಲ್ಲ ಕಡೆ ಕೂಡ ಕಾಲ್ತುಳಿತ ಆಗ್ಬಿಡ್ತು.